ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಒಂದು ಕ್ಲಿಪ್ ಹರಿದಾಡ್ತಾ ಇದೆ. ಮರಣ ಹೊಂದಿದಂತಹ ವ್ಯಕ್ತಿಗಳಿಗೆ ಬೇಕಾಗಿ ದುಆ ಮಾಡುವುದು, ದಾನ ಧರ್ಮ ಮಾಡುವುದು, ಅದೇ ರೀತಿ ಇನ್ನಿತರ ಸತ್ಕರ್ಮಗಳನ್ನು ಗೈದು ಅದರ ಪ್ರತಿಫಲವನ್ನು ಅವರಿಗೆ ಹದಿಯ ಮಾಡುವುದು, ಇದು ಯಾವುದು ಇಸ್ಲಾಮಿನಲ್ಲಿ ಇಲ್ಲದ ಕಾರ್ಯ ಎಂದು ಒಂದು ಕ್ಲಿಪ್ಪು ಹರಿದಾಡುವುದು ಕಾಣಸಿಗುತ್ತೆ. ಮರಣ ಹೊಂದಿದವರಿಗೆ ದುವಾ ಮಾಡಿದರೆ ಅದರ ಪ್ರತಿಫಲ ಅವರಿಗೆ ದೊರಕುತ್ತದೆಯೇ, ಅವರಿಗೆ ಲಭಿಸುತ್ತದೆಯೇ ಎಂಬಂತಹ ಪ್ರಶ್ನೆಗೆ ಉತ್ತರ ಪರಿಶುದ್ಧ ಕುರ್ಆನಿನ ಸೂರತುಲ್ ಹಶರ್ನ ಹತ್ತನೇ ಆಯತ್, ರಬ್ಬನ ಗ್ಫಿರ್ ಲನ ವಲಿಇಖ್ವಾನಿನ ಅಲ್ಲದೀನ ಸಬಕೂನ ಬಿಲ್ ಈಮಾನ್. ರಬ್ಬನ, ಓ ಅಲ್ಲಾಹನೇ, ಇಗ್ಫಿರ್ ಲನ, ನಮ್ಮ ಪಾಪಗಳನ್ನು ಕ್ಷಮಿಸು, ಮನ್ನಿಸು, ವಲಿ ಇಖ್ವಾನಿನ, ನಮ್ಮ ಸಹೋದರರ ಪಾಪಗಳನ್ನು ಕೂಡ ಮನ್ನಿಸು, ಅಲ್ಲದೀನ ಸಬಕೂನ ಬಿಲ್ ಈಮಾನ್, ಎಂತಹ ಸಹೋದರರು? ಅವರು ನಮಗಿಂತಲೂ ಮುಂಚೆ ಬಂದವರು, ಅಂದರೆ ಅವರು ಕೂಡ ಸತ್ಯವಿಶ್ವಾಸಿಗಳಾದಂತಹ ಸಹೋದರರು. ಆ ಸತ್ಯವಿಶ್ವಾಸಿಗಳಾದಂತಹ ಸಹೋದರರ ಪಾಪಗಳನ್ನು ಕೂಡ ಮನ್ನಿಸು. ನಮಗಿಂತ ಮುಂಚೆ ಬಂದವರೆಂದರೆ ಅವರು ಮರಣ ಹೊಂದಿ ಹೋಗಿದ್ದಾರೆ, ಅವರ ಪಾಪಗಳನ್ನು ಕೂಡ ಮನ್ನಿಸು. ಅಂದರೆ ಈ ಆಯತ್ತಿನ ಮೂಲಕ ಒಂದು ಸ್ಪಷ್ಟ, ಮರಣ ಹೊಂದಿದವರಿಗೆ ಬೇಕಾಗಿ ಪ್ರಾರ್ಥಿಸಬೇಕು ಎಂಬುವಂತಹದ್ದು ಈ ಪರಿಶುದ್ಧ ಕುರ್ಆನ್ನಲ್ಲಾಗಿದೆ ಈ ವಿಚಾರವಿರುವುದು. ಎರಡನೇ ವಿಚಾರ, ಮರಣ ಹೊಂದಿದವರಿಗೆ ಬೇಕಾಗಿ ದಾನ ಧರ್ಮ ಮಾಡಬಹುದೇ? ಸೊಹೀಹ್ ಮುಸ್ಲಿಂನಲ್ಲಿರುವಂತಹ ಒಂದು ಹದೀಸ್, ಸೊಹೀಹುಲ್ ಬುಖಾರಿಯಲ್ಲಿರುವಂತಹ ಒಂದು ಹದೀಸ್, ಅನ್ನ ಸಅದ್ ಬಿನ್ ಉಬಾದತ ರಲಿಯಲ್ಲಾಹು ಅನ್ಹು, ಸಅದ್ ಬಿನ್ ಉಬಾದತ ರಲಿಯಲ್ಲಾಹು ಅನ್ಹು ಅವರು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರ ಬಳಿ ಒಂದು ಹೇಳುತ್ತಾರೆ, ಇನ್ನ ಉಮ್ಮಿ, ಖಂಡಿತವಾಗಿಯೂ ನನ್ನ ತಾಯಿ, ತುಫಿಯತ್ ವ ಅನ ಗಾಯಿಬುನ್ ಅನ್ಹಾ, ನನ್ನ ತಾಯಿ ಮರಣ ಹೊಂದಿದ್ದಾಳೆ ನಬಿಯೇ, ಆದರೆ ನನ್ನ ತಾಯಿ ಮರಣ ಹೊಂದುವಂತಹ ಸಮಯದಲ್ಲಿ ನಾನು ಆ ಪ್ಲೇಸ್ನಲ್ಲಿ, ಆ ಸ್ಥಳದಲ್ಲಿ ಇರಲಿಲ್ಲ. ಅಯಂಫഉನ ಶೈಉನ್, ನನ್ನ ತಾಯಿಯ ಹೆಸರಿನಲ್ಲಿ ನಾನು ಸೊದಕಗೈದರೆ, ದಾನಗೈದರೆ ಅದು ನನ್ನ ತಾಯಿಗೆ ಲಭಿಸುತ್ತದೆಯೇ, ಅದರ ಪ್ರತಿಫಲ ಲಭಿಸುತ್ತದೆಯೇ? ಸ್ಪಷ್ಟವಾದಂತಹ ವ್ಯಕ್ತವಾದಂತಹ ಒಂದು ಪ್ರಶ್ನೆ. ಆ ಸಮಯದಲ್ಲಿ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರ ಉತ್ತರ ನಅಮ್, ಅದೇ ಲಭಿಸುತ್ತದೆ. ಆ ಸಮಯದಲ್ಲಿ ಬಹುಮಾನರಾದಂತಹ ಉಬಾದತ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ಫಇನ್ನಿ ಉಶ್ಹಿದುಕ, ನಬಿಯೇ ತಮ್ಮನ್ನು ನಾನು ಸಾಕ್ಷಿ ಮಾಡುತ್ತೇನೆ. ಯಾವುದಕ್ಕೆ? ಅನ್ ಹಾಇತಿ, ನನಗೊಂದು ತೋಟವಿದೆ, ಮಿರ್ಖಾಫ್ ಎಂಬಂತಹ ಒಂದು ತೋಟ. ಆ ಮಿರ್ಖಾಫ್ ಎಂಬಂತಹ ತೋಟವನ್ನು ನಾನು ನನ್ನ ತಾಯಿಯ ಹೆಸರಲ್ಲಿ ಸದಕ ಮಾಡುತ್ತೇನೆ, ದಾನ ಮಾಡುತ್ತೇನೆ. ಇದು ಸ್ವಹೀಹುಲ್ ಬುಖಾರಿಯ ಎರಡು ಸಾವಿರದ ಐನೂರ ಐವತ್ತಾರನೇ ಹದೀಸ್, ಸ್ವಹೀಹ ಮುಸ್ಲಿಂನ ಮೂರು ಸಾವಿರದ ನಾನ್ನೂರ ಎಂಟನೇ ಹದೀಸ್.
ಮೂರನೇ ವಿಚಾರ, ಮರಣ ಹೊಂದಿದಂತಹ ವ್ಯಕ್ತಿಗಳ ಹೆಸರಿನಲ್ಲಿ ಅವರಿಗೆ ಬೇಕಾಗಿ ಕುರ್ಆನ್ ಓದಿ ಜಿಕ್ರ್ಗಳನ್ನು ಹೇಳಿ ಹದಿಯ ಮಾಡಿದರೆ ಅವರಿಗೆ ಅದರ ಪ್ರತಿಫಲ ಲಭಿಸುತ್ತದೆ? ಖಂಡಿತವಾಗಿಯೂ ಲಭಿಸುತ್ತದೆ. ಸ್ವಹೀಹುಲ್ ಬುಖಾರಿಯಲ್ಲಿರುವಂತಹ ಒಂದು ಹದೀಸ್, ಮುತ್ತುನಬಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಎರಡು ಕಬರುಗಳ ಬಳಿ ಹೀಗೆ ಹಾದು ಹೋಗುವಂತಹ ಸಮಯ, ಆ ಕಬರುಗಳ ಅಡಿಭಾಗದಿಂದ, ಅಂದರೆ ಕಬರ್ನಿಂದ ಇಬ್ಬರಿಗೆ ಶಿಕ್ಷೆ ಅನುಭವಿಸುವಂತಹ ಶಬ್ದ ಆಲಿಸಲು ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ಸಾಧ್ಯವಾಯಿತು. ಆ ಸಮಯದಲ್ಲಿ ಇದ್ರ ಹದೀಸ್ನಲ್ಲಿ ಕಾಣುವಂತೆ ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಹೇಳುತ್ತಾರೆ ಸ್ವಹಾಬತಿನೊಂದಿಗೆ, ಒಂದು ಮರದ ತುಂಡನ್ನು ತನ್ನಿ. ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಮಾತು ಕೇಳಿದ ಸ್ವಹಾಬತ್ ಮರದ ತುಂಡನ್ನು ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಕೈಗೆ ಬಂದು ಕೊಡುತ್ತಾರೆ. ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಆ ಮರದ ತುಂಡನ್ನು ಎರಡು ತುಂಡರಿಸುತ್ತಾರೆ, ಎರಡು ಭಾಗ ಮಾಡುತ್ತಾರೆ. ಭಾಗ ಮಾಡಿ ಒಂದು ಕಬರಿಗೆ ಇಡುತ್ತಾರೆ, ಮತ್ತೊಂದು ಕಬರಿನ ಮೇಲೆ ಇಡುತ್ತಾರೆ. ನಂತರ ಹೇಳುತ್ತಾರೆ, ಲಅಲ್ಲಹು ಯುಖಫಫು ಅನ್ಹುಮಲ್ ಅಜಾಬ್ ಮಾಲಂ ಯೈಬಸಾ. ಈ ಮರದ ತುಂಡು ಹಸಿರಿರುವ ಸಮಯದವರೆಗೂ ಕೂಡ ಈ ಕಬರ್ನಲ್ಲಿರುವ ವ್ಯಕ್ತಿಗೆ ಶಿಕ್ಷೆಯಿಂದ ರಿಯಾಯಿತಿ ಲಭಿಸಬಹುದು ಎಂದು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಹೇಳುತ್ತಾರೆ. ಇದು ಸಹೀಹುಲ್ ಬುಖಾರಿಯಲ್ಲಿರುವಂತಹ ಹದೀಸ್ ದ ಅದು ಕೂಡ ಇನ್ನೂರ ಹದಿನಾರನೇ ನಂಬರ್ನಲ್ಲಿರುವ ಹದೀಸ್. ಇದನ್ನು ಎಕ್ಸ್ಪ್ಲೈನ್ ಮಾಡುತ್ತಾ ಮುಹದ್ದೀಸ್ಗಳು ಹೇಳುತ್ತಾರೆ, ಫಯಹ್ಸುಲು ಅತ್ ತಖ್ಫೀಫ್, ಇಲ್ಲಿ ತಖ್ಫೀಫ್ ಕಬರ್ನಲ್ಲಿರುವ ಶಿಕ್ಷೆ ರಿಯಾಯಿತಿ ಇದೆ ಎಂದು ಇಲ್ಲಿ ಹೇಳಿರುವುದರ ಉದ್ದೇಶ ಬಿಬರಕತಿ ತಸ್ಬೀಹ್, ಆ ಮರ, ಆ ಮರದ ತುಂಡು, ಆ ಮರದ ಪೀಸ್ ಅದು ಹಸಿರಾಗಿರುವಾಗ ಅದು ದಿಕ್ರ ಹೇಳುತ್ತೆ. ಆ ದಿಕ್ರ ಹೇಳಿದ ಬರಕತ್ತಿನಿಂದ, ಅದರ ಬರಕತ್ತಿನಿಂದ ಆರಡಿ ಭೂಮಿಯಲ್ಲಿರುವಂತಹ ಅಡಿಯಲ್ಲಿರುವಂತಹ ವ್ಯಕ್ತಿಗೆ ಆತನಿಗೆ ಅಲ್ಲಾಹನು ಶಿಕ್ಷೆಯಲ್ಲಿ ರಿಯಾಯಿತಿ ವಿನಾಯಿತಿ ನೀಡುತ್ತಾನೆ. ಇದನ್ನು ಎಕ್ಸ್ಪ್ಲೈನ್ ಮಾಡುತ್ತಾ ಮುಹದ್ದಿಸ್ಗಳು ಇನ್ನೂ ಕೂಡ ಹೇಳುತ್ತಾರೆ, ಒಂದು ಮರದ ತುಂಡು ಹೇಳಿದಂತಹ ದಿಕ್ಕಿರ್ನ ಕಾರಣ ನಿಮಿತ್ತ ಆರಡಿ ಭೂಮಿಯಲ್ಲಿರುವಂತಹ ವ್ಯಕ್ತಿಗೆ ಅಲ್ಲಾಹನು ಆತನ ಶಿಕ್ಷೆಯಲ್ಲಿ ರಿಯಾಯಿತಿ ನೀಡುವುದಾದರೆ, ಒಬ್ಬ ವ್ಯಕ್ತಿ ಕುರ್ಆನ್ ಓದಿದರೆ, ದಿಕ್ರುಗಳನ್ನು ಹೇಳಿದರೆ ಖಂಡಿತವಾಗಿಯೂ ಕೂಡ ಅಲ್ಲಾಹನು ಆ ವ್ಯಕ್ತಿಗೆ ರಿಯಾಯಿತಿ ನೀಡುವುದರಲ್ಲಿ, ಆತನ ಶಿಕ್ಷೆಯಲ್ಲಿ, ಆತನ ಶಿಕ್ಷೆಯಿಂದ ಪಾರು ಮಾಡುವುದರಲ್ಲಿ ಎರಡು ಮಾತಿಲ್ಲ ಎಂದು. ಅದೇ ರೀತಿ ಅಬೂ ದಾವೂದ್ ರಿಪೋರ್ಟ್ ಮಾಡುವಂತಹ ಒಂದು ಹದೀಸ್, ಇಕ್ರഉ ಯಾಸೀನ್ ಅಲಾ ಮೌತಾಕುಂ, ನಿಮ್ಮಲ್ಲಿ ಮರಣ ಹೊಂದಿದಂತಹ ವ್ಯಕ್ತಿಯ ಮೇಲೆ ಯಾಸೀನ್ ಸೂರತ್ತು ಓದಿರಿ. ಸ್ಪಷ್ಟವಾಯ್ತಲ್ವೇ, ವ್ಯಕ್ತವಾಯಿತು. ಮರಣ ಹೊಂದಿದವರಿಗೆ ಬೇಕಾಗಿ ಯಾಸೀನ್ ಸೂರತ್ತು ಓದಿರಿ ಎಂದಾಗಿದೆ. ಇನ್ನು ವಹಾಬಿಗಳ ನೇತಾರ, ಅಹ್ಲೆ ಹದೀಸ್ಗಳ, ಅಹ್ಲೆ ಕುರ್ಆನ್ಗಳ, ಸಲಫಿಗಳ, ಮುಖಗಂಟೆಗಳ, ಜಮಾತೆ ಇಸ್ಲಾಮಿಗಳ, ತಬ್ಲೀಗಿಗಳ ಎಷ್ಟೆಲ್ಲ ನೂತನ ಆಚಾರಗಳನ್ನು ಮೈಗೂಡಿಸಿಕೊಂಡಂತಹ ವಹಾಬಿಗಳಿದ್ದಾರಾ, ಒಂದು ವಿತಂಡವಾದಿಗಳಿದ್ದಾರಾ, ಅವರಿಗೆಲ್ಲರಿಗೂ ನೇತಾರರಾಗಿರುವಂತಹ ಇಬ್ನು ತೈಮಿಯಾ. ಆ ಇಬ್ನು ತೈಮಿಯರ ಫತಾವ, ಅದರಲ್ಲಿರುವಂತಹ ಒಂದು ಪ್ರಶ್ನೆ, ಸುಇಲ ಅನ್ ಕಿರಾಅತಿ ಅಹ್ಲಿಲ್ ಮಯ್ಯತಿ ತಸಿಲು ಇಲೈಹಿ, ಸಿಂಪಲ್ ಆದಂತಹ ಪ್ರಶ್ನೆ. ಮಯ್ಯತ್ತಿನ ಕುಟುಂಬಿಕರು ಮರಣ ಹೊಂದಿದಂತಹ ವ್ಯಕ್ತಿಯ ಮೇಲೆ ಪರಿಶುದ್ಧ ಕುರ್ಆನ್ ಓದಿದರೆ ಅದರ ಪ್ರತಿಫಲ ಅವರಿಗೆ ಲಭಿಸುತ್ತದೆಯೇ?
ಅದೇ ರೀತಿ ತಸ್ಬೀಹ್, ತಹ್ಮೀದ್, ತಹಲೀಲ್, ತಕ್ಬೀರ್, ಲಾ ಇಲಾಹ ಇಲ್ಲಲ್ಲಾಹ್ ಎಂದು ಹೇಳಿದರೆ, ಅಲ್ಲಾಹು ಅಕ್ಬರ್ ಎಂದು ಹೇಳಿದರೆ, ಅಲ್ಹಮ್ದುಲಿಲ್ಲಾ ಎಂದು ಹೇಳಿದರೆ, ಅದೇ ರೀತಿ ಸುಬಹಾನಲ್ಲಾಹ್ ಎಂದು ಹೇಳಿದರೆ ಅದರ ಪ್ರತಿಫಲ ಅವರಿಗೆ ಹದಿಯ ಮಾಡಿದರೆ ಲಭಿಸುತ್ತದೆಯೇ? Simple question. ಅದಕ್ಕೆ ಇಬ್ನು ತೈಮಿಯ ಉತ್ತರ ಮಾಡುವಂತಹ ಉತ್ತರ ನೋಡಿ. ಯಸ್ಸಿಲು ಇಲಲ್ ಮಯ್ಯತಿ ಕಿರಾಅತು ಅಹ್ಲಿಹಿ, ಮಯ್ಯತಿನ ಕುಟುಂಬಿಕರು ಮಾಡುವಂತಹ ಓದುವಂತಹ ಕುರ್ಆನಿನ, ವಿಕಿರಿನ, ಅದೇ ರೀತಿ ತಸ್ಬೀಹಿನ, ತಹಲೀಲಿನ ಎಲ್ಲದರ ಪ್ರತಿಫಲ ಅವರ ಹದಿಯ ಮಾಡಿದರೆ ಖಂಡಿತವಾಗಿಯೂ ಲಭಿಸುತ್ತದೆ. ಇದು ಇಬ್ನು ತೈಮಿಯಾರ ವಾದವಾಗಿದೆ. ಇಬ್ನು ತೈಮಿಯಾ ಹೇಳಿದಂತಹ ವಿಚಾರವಾಗಿದೆ ಅವರ ಫತಾವದಲ್ಲಿ. ಈ ವಿಚಾರದಲ್ಲಿ ಸದ್ದುಲ್ ಬಾಬಾಯ್ತು, ಇನ್ನು ಈ ವಿಚಾರದಲ್ಲಿ ಪ್ರಶ್ನೆ ಬರಲಿಕ್ಕಿಲ್ಲ. ಅದೇ ರೀತಿ ಮರಣ ಹೊಂದಿದ ವ್ಯಕ್ತಿಯ ಮೇಲೆ ಮೂರನೇ ದುವಾ, ಏಳನೇ ದುವಾ, ಒಂಬತ್ತು, ಹನ್ನೆರಡು, ಹನ್ನೊಂದು, ನಲವತ್ತು, ಒಂದು ವರ್ಷ, ಹೀಗೆ ವ್ಯತ್ಯಸ್ತವಾದಂತಹ ದಿವಸಗಳನ್ನು ಆಯ್ಕೆ ಮಾಡಿ ದುವಾ ಮಾಡುವುದಿದೆ, ಪದಿವು ಅಂದರೆ ರೂಢಿ ಇದೆ. ಇದಕ್ಕೆ ಯಾವುದಾದರೂ ಪ್ರೂಫ್ ಇದೆಯಾ? ಎಸ್, ಪ್ರೂಫ್ ಇದೆ. ಪ್ರೂಫ್ ಇಲ್ಲದಂತಹ ಒಂದೇ ಒಂದು ಕಾರ್ಯವನ್ನು ಕೂಡ ಇಸ್ಲಾಂನಲ್ಲಿ ಯಾರೂ ಮಾಡುವುದಿಲ್ಲ. ಪರಿಶುದ್ಧವಾದಂತಹ ಬಹುಮಾನರಾದಂತಹ ಇಮಾಮನ ಸುಯೂತಿ ರಹಮತುಲ್ಲಾಹಿ ಅಲೈಹಿ, ಇಮಾಮ್ ಸುಯೂತಿ ರಹಮತುಲ್ಲಾಹಿ ಅಲೈಹಿರವರ ತುಲೂಹು ಸರಾಯ ಬಿಲಹಾರಿ ಮಾಕಾನ ಖಫಾಯ ಎಂಬ ಗ್ರಂಥ ಸ್ಪೆಷಲ್ ಆದಂತಹ ಗ್ರಂಥ, ಇದಕ್ಕೆ ಬೇಕಾಗಿರುವಂತಹ ಒಂದು ಸ್ಪೆಷಲ್ ಆದಂತಹ ಗ್ರಂಥ. ಈ ಗ್ರಂಥದಲ್ಲಿ ಮಹಾನುಭಾವರು ಲತಾಯಿಫ್ ಎಂಬಂತಹ ಗ್ರಂಥದಿಂದ ನಕಲು ಮಾಡುತ್ತಾ, ಕಾಪಿ ಮಾಡುತ್ತಾ ಒಂದು ವಿಚಾರವನ್ನು ಹೇಳುತ್ತಾರೆ. ಅನ್ನ ಸುನ್ನತಲ್ ಇತ್ಆಮಿ ಸಬಅತ ಅಯ್ಯಾಮಿ, ಮರಣ ಹೊಂದಿದಂತಹ ವ್ಯಕ್ತಿಯ ಹೆಸರಿನಲ್ಲಿ ಆ ಮೊದಲ ಏಳು ದಿವಸ ಕೊಡುವಂತಹ ಆಹಾರ ಆಹಾರ ವಿತರಣೆ ಮಾಡುವಂತಹದ್ದು, ಅದು ಬಲಗನಿ ಅನ್ನಹ ಮುಸ್ತಮಿರತುನ್ ಇಲಲ್ ಆನ್, ಇವತ್ತಿನ ಕಾಲದವರೆಗೂ ಕೂಡ. ಅಂದರೆ ಇಮಾಮ್ ಸುಯೂತಿ ರಹಮತುಲ್ಲಾಹಿ ಅಲೈಹಿರವರು ಜೀವಿಸುವಂತಹ ಕಾಲ ಹಿಜ್ರ ಒಂಬೈನೂರ ಹನ್ನೊಂದರ ಕಾಲ, ಆ ಕಾಲದವರೆಗೂ ಕೂಡ ಅದು ರೂಢಿಯಲ್ಲಿರುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಬಿಮ ಬಿಮಕ್ಕತ ಒಲ್ ಮದೀನತ, ಅದು ಮಕ್ಕಾದಲ್ಲೂ ಮದೀನದಲ್ಲೂ ರೂಢಿಯಲ್ಲಿದೆ. ವಲ್ಲಾಹಿರು ಅನ್ನಹ ಲಾ ತುತ್ರಕು ಮಿನ್ ಅಹದಿ ಸ್ವಹಾಬತಿ ಲಿಲ್ ಆನ್, ಇವತ್ತಿನವರೆಗೂ ಕೂಡ ಒಬ್ಬರೇ ಒಬ್ಬ ಸ್ವಹಾಬಿಯು ಕೂಡ ಅದನ್ನು ಉಪೇಕ್ಷಿಸಿಲ್ಲ, ಅದನ್ನು ವಿರೋಧಿಸುವೂ ಇಲ್ಲ. ವಅನ್ನಹುಂ ಅಖದೂಹ ಖಲಫನ್ ಅನ್ ಸಲಫ್ ಇಲ ಸುದ್ರಿಲ್ ಅವ್ವಲ್, ಖಲಫುಗಳು ಕೂಡ ಸಲಫುಗಳು ಕೂಡ ಅದನ್ನು ಫಾಲೋ ಮಾಡಿ ನಿರ್ವಹಿಸಿದಂತಹ ವ್ಯಕ್ತಿಗಳಾಗಿದ್ದಾರೆ ಎಂದು ಬಹುಮಾನರಾದಂತಹ ಇಮಾಮ್ ಸುಯೂತಿ ರಹಮತುಲ್ಲಾಹಿ ಅಲೈಹಿ ತನ್ನ ತುಲೂ ಸರಾಯ ಬಿ ಲುಹಾರಿ ಮಾಕಾನ ಖಫಾ ಎಂಬ ಗ್ರಂಥದಲ್ಲೂ, ಅದೇ ರೀತಿ ಅಲ್ ಹಾವಿಲಿಲ್ ಫತಾವಾ ಎಂಬ ಗ್ರಂಥದಲ್ಲೂ ಈ ವಿಚಾರವನ್ನು ಹೇಳಿದ್ದಾರೆ. ಅದೇ ರೀತಿ ಬೇರೊಂದು ಬಹುಮಾನರಾದಂತಹ ಇಬ್ನು ಹಜರ್ ಅಲ್ ಅಸ್ಕಲಾನಿ ರಹಮತುಲ್ಲಾಹಿ ಅಲೈಹಿ ಅವರೊಂದು ಹದೀಸನ್ನು ಉದ್ಧರಿಸುತ್ತಾರೆ. ಹದ್ದಸನ ಹಾಶಿಮ್ ಬಿನ್ ಕಾಸಿಂ ಹದಸನ ಅಲ್ ಅಶ್ಜೈ ಅನ್ ಸುಫಿಯಾನ್ ಕಾಲ ಕಾಲ ತಾઉಸ್ ಇನ್ನಲ್ ಮೌತ, ಖಂಡಿತವಾಗಿಯೂ ಮರಣ ಹೊಂದಿದಂತಹ ವ್ಯಕ್ತಿ, ಯುಫ್ತನೂನ ಫೀ ಕುಬೂರಿಹಿಂ ಸಬಅನ್, ಅವರು ಏಳು ದಿವಸ ಅವರು ಕಬರ್ನಲ್ಲಿ ಶಿಕ್ಷೆ ಅನುಭವಿಸುತ್ತಾರೆ. ಫಕಾನು ಯುಸ್ತಹಿಬ್ಬೂನ, ಅದಾದ ಅಂದರೆ ಕಾನು ಯಫ್ಅಲೂನ, ಅನ್ ಯುತ್ಅಮ ಅನ್ಹುಮ್ ತಿಲ್ಕಲ್ ಅಯ್ಯಾಮ್, ಆ ದಿವಸಗಳ ಈ ಏಳು ದಿವಸ ಆಹಾರ ಕೊಡುವಿಕೆ, ಆಹಾರ ದಾನ ಮಾಡುವಿಕೆ ಸುನ್ನತಾಗಿದೆ ಎಂದು ಎಂಬಂತಹ ಒಂದು ಹದೀಸನ್ನು ಬಹುಮಾನದಂತಹ ಇಬ್ನ್ ಹಜರುಲ್ ಅಸ್ಕಲಾನಿ ರಹಮತುಲ್ಲಾಹಿ ಅಲೈಹಿ ಉದ್ಧರಿಸುತ್ತಾರೆ. ಅದೇ ರೀತಿ ಸಿರಾಜುಲ್ ಮುನೀರ್ನಲ್ಲಿ ಒಂದು ಇಬಾರತ್ ಕಾಣುತ್ತೆ, ವಯುಸ್ತಹಬು ಅನ್ ಯತಸದ್ದಕ ಅನಿಲ್ ಮಯ್ಯತಿ ಬಾದ ಮೌತಿಹಿ ಇಲ ಸಬ ಸಬಅತಿಲ್ ಅಯ್ಯಾಮ್. ಮರಣ ಹೊಂದಿದ ಒಬ್ಬ ವ್ಯಕ್ತಿ ಮರಣ ಹೊಂದಿದ ಬಳಿಕದ ಏಳು ದಿವಸ, ಆ, ಏಳು ದಿವಸ ಒಂದೊಂದು ದಿವಸ ಎಡೆಬಿಡದೂ ಕೂಡ ದಾ ಇದು ಮಾಡುವುದು, ಆಹಾರ ದಾನ ಮಾಡುವುದು ಸುನ್ನತ್ತಾಗಿದೆ ಎಂದು ಬಹುಮಾನದಂತಹ ಸಿರಾಜುಲ್ ಮುನೀರ್ ಎಂಬ ಗ್ರಂಥದಲ್ಲಿ ನಮಗೆ ಕಾಣಲು ಸಾಧ್ಯವಾಗುತ್ತೆ. ಹಿಲ್ಯತುಲ್ ಔಲಿಯಾನಲ್ಲಿ ಕಾಣುತ್ತೆ, ಇತ್ಆಮು ತುಆಮ್ ವದ್ದುಆഉ ಲಿಲ್ ಮೌತಿ ಫಿಲ್ ಯೌಮಿ ಸಾಲಿಸ್ ವಸ್ಸಾಬಿ ವಲ್ ಅರ್ಬೈನ್, ನಲ್ವತ್ತರಂದು, ಏಳರಂದು, ಮೂರರಂದು, ಮೀನಲ್ ಮೌತಿ ಮರಣ ಹೊಂದಿದಂತಹ ವ್ಯಕ್ತಿಯ ಮೂರು, ನಲವತ್ತು, ಏಳು ಇಂತಹ ಇಂತಹ ದಿವಸದಂದು ಆಹಾರ ದಾನ ಮಾಡುವುದು, ಅವರಿಗೆ ಬೇಕಾಗಿ ದುವಾ ಮಾಡುವುದು. ಕದ್ ಜರತಿಲ್ ಆದತು ಫೀ ಬಿಲಾದಿನ, ಅದು ನಮ್ಮ ಊರಿನಲ್ಲಿ ಇರುವಂತಹ ಒಂದು ಆದತ್ತಾಗಿದೆ, ಒಂದು ರೂಢಿಯಾಗಿದೆ. ಯಜ್ತಮಿಊನ ಫಿಲ್ ಯೌಮಿ ಸಾಲಿಸ್ ವಸ್ಸಾಬಿ ವಲ್ ಅರ್ಬഈನ ಮಿನಲ್ ಮೌತಿ ವಯದುಊನ ವಯದುಊನ ಲಿಲ್ ಮೌತಿ ಲಿಲ್ ಮಯ್ಯಿತಿ ವಯದುಊನ ಲಿಲ್ ಮಯ್ಯಿತಿ ವಯತಸದ್ದಕೂನ ಅಲೈಹಿ ವಹಾದಾ ಅಮ್ರುನ್ ಕದ್ ಜರತ್ ಅಲೈಹಿ ಸಲಫು ವಲ್ ಖಲಫು. ಇದು ಸಲಫು ಮತ್ತು ಖಲಫ್ ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳವರ ಕಾಲದಿಂದಲೇ ಇದು ಚಾಲ್ತಿಯಲ್ಲಿರುವಂತಹ ಒಂದು ರೂಢಿಯಾಗಿದೆ. ಇದು ನಿನ್ನೆಯೋ ಮೊನ್ನೆಯೋ ಪ್ರಾರಂಭವಾದಂತಹ ಒಂದು ಕಾರ್ಯವಲ್ಲ. ಇದು ಸ್ವಹಾಬತ್ತಿನಿಂದ, ಪೂರ್ವಿಕ ಇಮಾಮರುಗಳಿಂದ ಒಂದು ಕ ತೋರಿಸಲ್ಪಟ್ಟ ಕರ್ಮವಾಗಿದೆ. ಅದೇ ರೀತಿ ಬಿಗಿಯತುಲ್ ಮುಸ್ತರ್ಶಿದೀನ್ ಎಂಬ ಗ್ರಂಥದಲ್ಲಿ ಕಾಣಬಹುದು, ಮನ್ ಅಮಿಲ ಲಿನಫ್ಸಿಹಿ, ಒಬ್ಬ ವ್ಯಕ್ತಿ ಒಂದು ಸತ್ಕರ್ಮವನ್ನು ಗೈದ, ಅದು ಯಾವುದೇ ಆಗಲಿ, ಅದು ನಮಾಜ್ ಆಗಲಿ, ದಾನವಾಗಲಿ, ಸೊದಕವಾಗಲಿ, ಯಾವುದೇ ಒಂದಾಗಲಿ, ದಿಕ್ರು ಆಗಲಿ, ತಸ್ಬೀಹ ಆಗಲಿ, ಕುರ್ಆನ್ ಓದುವಿಕೆಯಾಗಲಿ, ಯಾವುದೇ ಆಗಲಿ, ಒಬ್ಬ ವ್ಯಕ್ತಿ ಒಂದು ಸತ್ಕರ್ಮಗೈದ, ನಂತರ ಆತ ಪ್ರಾರ್ಥಿಸಿದ, ಅಲ್ಲಾಹುಮ್ಮ ಅಜ್ಅಲ್ ಸವಾಬಹು ಲಿಫುಲಾನಿನ್, ಇಂತಿಂತಹ ವ್ಯಕ್ತಿಗೆ ಇದರ ಪ್ರತಿಫಲವನ್ನು ನೀನು ನೀಡು ಅಲ್ಲಾಹ್ ಎಂದು ಪ್ರಾರ್ಥಿಸಿದಳೆ, ವಸಲ ಲಹು ಸವಾಬ, ಅದರ ಪ್ರತಿಫಲ ಆ ವ್ಯಕ್ತಿಗೆ ದೊರೆಯುತ್ತದೆ. ಇದಾಗಿದೆ ಕರ್ಮಶಾಸ್ತ್ರ ಪಂಡಿತರು ಈ ವಿಚಾರದಲ್ಲಿ ಹೇಳಿದ್ದು. ಮೂರನೇದು, ಏಳನೇದು, ಹನ್ನೆರಡು, ನಲವತ್ತನೇ ದುವಾ ಇದ್ಯಾವುದೂ ಇಲ್ಲ ಎಂದು ವಾದಿಸುವಿಕೆ ಅದು ಶುದ್ಧ ಸುಳ್ಳು, ಅದು ಜ್ಞಾನದ ಕೊರತೆಯಾಗಿದೆ. ಅಲ್ಲಾಹನು ನಮ್ಮಿಂದ ಮರಣ ಹೊಂದಿದವರ ಕಬರಿಗೆ ಇದರ ಪ್ರತಿಫಲವನ್ನು ನೀಡಿ ಅನುಗ್ರಹಿಸಲಿ. ಅಲ್ಲಾಹನು ನಮಗೂ, ನಮ್ಮ ತಂದೆ ತಾಯಿಗೂ, ನಮ್ಮ ಕುಟುಂಬಿಕರಿಗೂ, ಸಹೋದರ ಸಹೋದರಿಯರಿಗೂ, ಅದೇ ರೀತಿ ಪತ್ನಿ ಮಕ್ಕಳಿಗೂ, ತಮಗೆಲ್ಲರಿಗೂ ಅಲ್ಲಾಹನು ಆಫಿಯತ್ತಿನೊಂದಿಗಿನ ದೀರ್ಘಾಯುಷ್ಯವನ್ನು ಕರುಣಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಂ.